ಉಡುಪಿ ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದ ಫಲಿತಾಂಶ ಹೊರಬಿದ್ದ ಬಳಿಕ congress ವಲಯದಲ್ಲಿ ನಾಯಕರು ಮತ್ತು ಸಚಿವರ ಮೇಲೆ ಆಕ್ರೋಶ ಹೆಚ್ಚಾಗಿದೆ. ನಮಗೆ ಬೇರೆ ಉಸ್ತುವಾರಿ ಸಚಿವರನ್ನ ನೀಡಿ ಲಕ್ಷ್ಮೀ ಹೆಬ್ಬಾಳ್ಕರನ್ನ ವಾಪಸ್ ಕರೆಸಿಕೊಳ್ಳಿ ಎನ್ನುತ್ತಿದ್ದಾರೆ ಉಡುಪಿ ಜಿಲ್ಲೆಯ congress ಕಾರ್ಯಕರ್ತರು ಮತ್ತು ನಾಯಕರು. GO BACK ಕೂಗು ಉಡುಪಿಯಿಂದ ಕೇಳಿಬರುತ್ತಿದೆ. ಉಡುಪಿ ಜಿಲ್ಲೆ ಹೆಚ್ಚಿನ ಸಲ ಹೊರಗಡೆಯ ಉಸ್ತುವಾರಿ ಸಚಿವರನ್ನೇ ಕಂಡ ನತದೃಷ್ಟ ಜಿಲ್ಲೆ. ಈಗ ಇರುವ ಜಿಲ್ಲಾ ಉಸ್ತುವಾರಿ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಬೆಳಗಾವಿಯಿಂದ ಎರವಲು ಬಂದವರು. ಲಕ್ಷ್ಮೀ ಹೆಬ್ಬಾಳ್ಕರ್ ಉಸ್ತುವಾರಿ ಸಚಿವೆಯಾಗಿ ಬಂದಾಗ ಉಡುಪಿ ಜಿಲ್ಲೆಯ congress ಕಾರ್ಯಕರ್ತರಲ್ಲಿ ಹುಮ್ಮಸ್ಸು ಮೂಡಿದ್ದು ನಿಜ. ಆದರೆ ಇವರು ಆ ವಿಶ್ವಾಸ ಉಳಿಸಿಕೊಳ್ಳಲೇ ಇಲ್ಲ. ತಿಂಗಳಿಗೊಮ್ಮೆ ಉಡುಪಿಗೆ ಬರುತ್ತಿದ್ದದ್ದು ಬಿಟ್ರೆ ಜನರ ಕೈಗಂತೂ ದೂರ, congress ಕಾರ್ಯಕರ್ತರ ಕೆಲಸಕ್ಕೂ ಕೂಡ ಸಿಗುತ್ತಿಲ್ಲ ಎಂಬ ಆರೋಪ ಇದೆ. ಆದರೆ ಲೋಕಸಭಾ ಚುನಾವಣೆ ಘೋಷಣೆಯಾದ ಬಳಿಕವಂತೂ ಹೆಬ್ಬಾಳ್ಕರ್ ಇಲ್ಲಿಗೆ ಬಂದೇ ಇಲ್ಲ. ಪುತ್ರ ಮೃಣಾಲ್ಗೆ ಟಿಕೆಟ್ ಸಿಕ್ಕಿದ ಬಳಿಕ ಉಸ್ತುವಾರಿ ಸಚಿವೆ ಲಕ್ಷ್ಮಿ ಬೆಳಗಾವಿಯಲ್ಲೇ ಬ್ಯುಸಿಯಾಗಿಬಿಟ್ರು. ಚುನಾವಣೆ ಮುಗಿದ ಮೇಲೂ ಫಲಿತಾಂಶಕ್ಕೆ ಒಂದು ತಿಂಗಳು ಕಾಲಾವಕಾಶ ಕೂಡ ಇತ್ತು. ಆಗಲೂ ಸಚಿವೆ ಇತ್ತ ತಲೆ ಹಾಕಿಲ್ಲ. ಇದೆಲ್ಲ ಬೆಳವಣಿಗೆಯಿಂದ ಆಕ್ರೋಶಗೊಂಡಿರುವ ಉಡುಪಿಯ ಕಾರ್ಯಕರ್ತರು GO BACK ಲಕ್ಷ್ಮಿ ಹೆಬ್ಬಾಳ್ಕರ್ ಎನ್ನುವ ಪೋಸ್ಟರ್ಗಳನ್ನು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದಾರೆ. ಇತ್ತೀಚೆಗೆ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಉಡುಪಿಗೆ ಬಂದಿದ್ರು. ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ಚುನಾವಣಾ ಪ್ರಚಾರ ಮತ್ತು ಪಕ್ಷದ ಸಂಘಟನೆಗೆ ಪೂರಕ ಕೆಲಸ ಮಾಡದ ಬಗ್ಗೆ ಪ್ರಶ್ನಿಸಲಾಗಿತ್ತು. ಆಗ ಅವರಿಂದ ಬಂದ ಉತ್ತರ ಹೀಗಿತ್ತು.
ಎಲ್ಲ ಸಚಿವರು ಅಂತೇಳಿ ಮಾಡೋದು ಆಡಳಿತದ ದೃಷ್ಟಿಯಿಂದ, ರಾಜಕೀಯದ ದೃಷ್ಟಿಯಿಂದ ಅಲ್ಲ, ಗೊತ್ತಾಯ್ತಾ? ಅದು ರಾಜಕೀಯದ ದೃಷ್ಟಿ ಮಾಡೋದಕ್ಕೆ ನಮ್ಮಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರುಗಳು, ವರ್ಕಿಂಗ್ ಪ್ರೆಸಿಡೆಂಟ್ಗಳಿದ್ದಾರೆ. ಪ್ರತಿಯೊಂದು ಜಿಲ್ಲೆಗೆ ಉಸ್ತುವಾರಿಗಳನ್ನು ನೇಮಕ ಮಾಡ್ತೇವೆ, ಅವರು ಮಾಡ್ತಾರೆ. ಇವರು ಜಿಲ್ಲೆಯ ಆಡಳಿತವನ್ನು ಚುರುಕುಗೊಳಿಸೋದಕ್ಕೆ ಅಥವಾ ಅದನ್ನು ಮಾನಿಟರ್ ಮಾಡೋದಕ್ಕೆ, ಸರ್ಕಾರದ ಕಾರ್ಯಕ್ರಮಗಳ ಅನುಷ್ಠಾನ ಮಾಡೋದಕ್ಕೆ ಜಿಲ್ಲೆಯ ಉಸ್ತುವಾರಿ ಅಂತ ಹೇಳಿ ಮಾಡ್ತಾರೆ. ಅವರಲ್ಲಿ ಏನಾದರೂ ಕೂಡ ತಪ್ಪು ನೆಪ್ಪುಗಳು ಕಾರ್ಯಕರ್ತರು ಅದನ್ನು ಹೇಳಿದಾಗ ಮುಖ್ಯಮಂತ್ರಿಗಳು ಗಮನಿಸ್ತಾರೆ.
congress ಆಡಳಿತ ಬಂದಾಗಲೆಲ್ಲ ಹೊರ ಜಿಲ್ಲೆಯವರೇ ಇಲ್ಲಿ ಉಸ್ತುವಾರಿ ಸಚಿವರಾಗ್ತಾರೆ. ಇದಕ್ಕೆ ಕಾರಣವೂ ಕೂಡ ಇದೆ. ಉಡುಪಿ ಕರಾವಳಿಯ bjpಯ ಭದ್ರಕೋಟೆ. ರಾಜ್ಯದಲ್ಲಿ congress ಸರ್ಕಾರ ರಚನೆ ಆದಾಗಲೆಲ್ಲ ಇಲ್ಲಿ ಗೆದ್ದ ಶಾಸಕರು bjpಯವರೇ. ಅನಿವಾರ್ಯವಾಗಿ ಇಲ್ಲಿ ಹೊರ ಜಿಲ್ಲೆಯವರು ಉಸ್ತುವಾರಿಯಾಗ್ತಾರೆ. ಪಕ್ಷವನ್ನ ಗಟ್ಟಿಗೊಳಿಸುವ ಮತ್ತು ಶಾಸಕರನ್ನ ರೂಪಿಸಿಕೊಳ್ಳುವ ಸಾಮರ್ಥ್ಯ ಎಲ್ಲಿಯವರೆಗೆ ಉಡುಪಿ ಕಾಂಗ್ರೆಸ್ಸಿಗರು ಪಡೆಯುವುದಿಲ್ಲವೋ ಅಲ್ಲಿಯವರೆಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅಂತಹ ಸಂಕಷ್ಟವನ್ನ ಸಹಿಸಲೇಬೇಕಾಗುತ್ತೆ.
ಇಂತಹ ಹಲವು ಸುದ್ದಿ ಮಾಹಿತಿ ವಿಶ್ಲೇಷಣೆಗಾಗಿ Sanmarga news ಸಬ್ಸ್ಕ್ರೈಬ್ ಮಾಡಿ. ನಿರಂತರ ನೋಟಿಫಿಕೇಶನ್ ಪಡೆಯಲು ಬೆಲ್ ಐಕಾನ್ ಒತ್ತಲು ಮರೆಯದಿರಿ.